ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷ ರಾಶಿಯವರ ಮೇ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮೇಷ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. Fool card is back packing card ಅಂತ ಹೇಳ್ತೀನಿ. ನೀವು ಎಲ್ಲಿಗಾದರೂ ಕೆಲಸಕ್ಕೋಸ್ಕರನೋ ಅಥವಾ ಮೇ ಬಿ ಫ್ಯಾಮ್ಲಿಗೋಸ್ಕರನೋ ಬ್ಯಾಕ್ ಪ್ಯಾಕ್ ಮಾಡಿಕೊಂಡು train ticket, bus ticket, anything, maybe election ಹತ್ತಿರ ಬರ್ತಾ ಇದೆ, ವೋಟ್ ಮಾಡೋದಕ್ಕೋಸ್ಕರನೋ ಊರಿಗೆ ಬರ್ತಾ ಇರ್ಬೋದು, ಹೋಗ್ತಾ ಇರ್ಬೋದು. Fool card I don't want any attachment card ಅಂತ ಹೇಳ್ತೀವಿ. ಸೀರಿಯಸ್ನೆಸ್ ಇಲ್ಲದೆ ಇರೋ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಥವಾ ನನಗೇನು ಬೇಕಾಗಿಲ್ಲ ಆ ವ್ಯಕ್ತಿಯಿಂದ, ಆ ವ್ಯಕ್ತಿ ಮುಖನೂ ನಾನು ನೋಡೋಲ್ಲ ಅಂತ ಹೇಳ್ಬೋದು. ಟ್ರಾವೆಲಿಂಗ್ ಕಾರ್ಡ್ ಅಂತ ಹೇಳ್ತೀನಿ, ಸ್ಪಿರಿಚುವಲ್ ಜರ್ನಿ ಅಂತ ಹೇಳ್ಬೋದು, ಆಪರ್ಚುನಿಟಿ ಕಾರ್ಡ್ ಅಂತ ಹೇಳ್ತೀವಿ ಫೂಲ್ ಕಾರ್ಡ್ನ. ಸಮ್ಟೈಮ್ಸ್ ಫೂಲ್ ಕಾರ್ಡ್ ಸೆಕೆಂಡ್ ಚಾನ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ. ನಿಮಗೆ ಯಾರಾದರೂ ಸೆಕೆಂಡ್ ಚಾನ್ಸ್ ಕೊಡ್ಬೋದು ಅಥವಾ ನೀವು ಯಾರಿಗಾದ್ರೂ ಕೊಡ್ಬೋದು ಅಂತ ಹೇಳ್ತೀನಿ ಕಾರ್ಡು. ಸೆಕೆಂಡ್ ನನಗೆ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಮನಿ ಆನ್ ಮೈಂಡ್ ಅಂತ ಹೇಳ್ತೀವಿ ಕಿಂಗ್ ಆಫ್ ಪೆಂಟಿಕಲ್ಸ್ನ. You are about to secure a big deal ಅಂತ ಹೇಳುತ್ತೆ. ಸಮ್ಟೈಮ್ಸ್ ನೀವೇನೋ ಒಂದು ಪ್ರಾಜೆಕ್ಟ್ ಬಗ್ಗೆ ಕೆಲಸ ಮಾಡ್ತಾ ಇದ್ದೀರಾ, ಸಮಥಿಂಗ್ ನಿಮ್ಗೆ ಯಾವುದೋ ಒಂದು ಕಾಂಟ್ರಾಕ್ಟ್ ಬರೋದಿದೆ, ಬಿಗ್ ಪ್ರಾಜೆಕ್ಟ್ ನಿಮ್ಮ ಕೈ ಸೇರೋದಿದೆ, ಆ ಥರ ಒಂದು ಸಿಚುವೇಶನ್ ಅಂತ ಹೇಳ್ತೀನಿ. ಮಿಡ್ ಮೇಯಲ್ಲಿ ಅದು ಕೂಡ it's about me ಅಂತ ಹೇಳೋ ಕಾರ್ಡು, ಎಲ್ಲನೂ ನನ್ನ ಬಗ್ಗೆ ಯೋಚನೆ ಮಾಡೋ ಕಾರ್ಡು. ನೀವು ಸಲೂನ್ಗೆ ಹೋಗ್ಬೋದು, ಪಾರ್ಲರಿಗೆ ಹೋಗ್ಬೋದು, hair cut, something going back to school, ಯಾವುದೋ ಒಂದು ಸ್ಕಿಲ್ ಕಲಿಯೋಕ್ಕೆ ಕೋರ್ಸ್ ಮಾಡ್ಬೋದು, ಅಥವಾ ಯಾವುದಾದ್ರೂ occult energy, mystic magic energy, manifestation practice ಮಾಡ್ಬೋದು, ಮೆಡಿಟೇಷನ್ ಇರ್ಬೋದು, ಸಮಥಿಂಗ್ ನ್ಯೂ ಅಂತ ಹೇಳ್ಬೋದು. ಜಿಮ್ಮಿಗೆ ಹೋಗ್ಬೋದು, ಜಾಗಿಂಗ್ ಮಾಡ್ಬೋದು, ಯೋಗ ಕಲಿಬೋದು. ಸೊ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಈ ತಿಂಗಳು. ಹಾಗೆ ನಿಮಗೆ ಡಾಕ್ಟ್ರು ಕೂಡ ವಿಸಿಟ್ ಮಾಡ್ಬೋದು. ಹೆಲ್ತ್ ವೈಸ್ ತುಂಬ ಕೇರ್ಫುಲ್ ಆಗಿರಬೇಕು ಮೇಷರಾಶಿಯವ್ರಿಗೆ. ಮೇ ಬಿ ಕಾಸ್ಮೆಟಿಕ್ ಸರ್ಜರಿ ಅಂತಲೂ ತೊಗೊಳ್ಳಿ ನೀವು, ಸಣ್ಣ ಪುಟ್ಟ ಸರ್ಜರಿ ಆಗ್ಬೋದು. ಈ ಥರ ಹೇಳ್ತಾ ಇದ್ದೀನಿ ಅಂತಲೂ ತಪ್ಪು ತಿಳ್ಕೊಳ್ಬೇಡಿ ನೀವು. ಹೆಲ್ತ್ ಕೇರ್ಫುಲ್ ಆಗಿರಿ. ಸರ್ಜರಿ ಹೇಳ್ತೀನಿ because of ಆರನೇ ಮನೆಯಲ್ಲಿ ಕೇತು ಇದ್ದಾನೆ. ಸೊ ಫುಡ್ ಆ್ಯಂಡ್ ಡಯಟ್ ಬಗ್ಗೆ ಕೇರ್ಫುಲ್ ಆಗಿರಿ. ಹಾಗೆ ಮಂಗಳ, ಸೊ ಯಾವ ಥರ ಹೇಳಬೇಕು ಗೊತ್ತಿಲ್ಲ ನನಗೆ, ತುಂಬ ಗಾಬರಿ ಆಗಬೇಡಿ, ಸಣ್ಣ ಪುಟ್ಟ ಆ್ಯಕ್ಸಿಡೆಂಟ್ಸು ಆಗ್ಬೋದು. ಸೊ ನೀವು ಮೇ ಬಿ ಮಕರ ಮೇಷ ರಾಶಿಯವ್ರ ಜೊತೆ ಕೂಡ ಕನೆಕ್ಟ್ ಆಗಿರ್ಬೋದು. ಕಾರ್ಡ್ಸಲ್ಲಿ ಶೋ ಆಗ್ತಾ ಇದೆ because third card ನನಗೆ ಟವರ್ ಕಾರ್ಡ್ ಬಂದಿದೆ. ಆರನೇ ಮನೆಯಲ್ಲಿ ಕೇತು ಇದ್ದಾನೆ. Health careful, surgery, food and diet ಕಡೆ ಗಮನ ಇರಲಿ ಅಂತ ನಾನು ಹೇಳ್ತೀನಿ. ಟವರ್ ಕಾರ್ಡ್ ನನಗೆ ಸಪ್ರೇಷನ್ನ ರೀಪ್ರೆಸೆಂಟ್ ಮಾಡುತ್ತೆ, ಬ್ರೇಕಿಂಗ್ ಡೌನ್ ಅಂತ ಹೇಳ್ತೀವಿ.
ನೀವು ಕಟ್ಟಿರುವಂಥ ಏನು ಹೇಳ್ತೀವಿ, ಮನೆ ಅಂತ ಹೇಳಲ್ಲ ನಾನು, ಫ್ಯಾಮ್ಲಿ. ಸೊ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ನಡುವೆ ಇರುವ ಒಂದು ರಿಲೇಷನ್ಶಿಪ್ ಒಂದು ಸೇತುವೆ ಕಡಿದು ಬೀಳುವಂಥ ಚಾನ್ಸಸ್ ಇದೆ. ಇದನ್ನು ನಾನು ತಪ್ಸೋಕ್ಕಾಗುತ್ತಾ ಅಂತ ಕೇಳ್ಬೋದು ಮೇಷರಾಶಿಯವರಿಗೆ. ಆಗುತ್ತೆ. ಯಾವಾಗ ಅಂದರೆ ನೀವೇನೂ ಮಾತಾಡದೇ ಇದ್ದಾಗ, ನೀವೇನು ಯಾರಿಗೂ ಬ್ಲೇಮ್ ಮಾಡದೇ ಇದ್ದಾಗ, ಪೇಷನ್ಸ್ is A key ಅಂತ ಹೇಳ್ತೀವಿ, ಈಗೋ ಬಿಟ್ಟಾಗ ಅಂತ ಹೇಳ್ಬೋದು. ಫೋರ್ತ್ ಕಾರ್ಡ್ ನನಗೆ ಎಂಪ್ರರ್ ಕಾರ್ಡ್ ಬಂದಿದೆ. ಏನು ಹೇಳ್ತೀನಿ ಅಂದರೆ emperor card sometimes breaking boundaries ಅಂತ ಹೇಳ್ತೀವಿ. ಮೇ ಬಿ ನೀವೇ ಚೇಸ್ ಮಾಡ್ಬೋದು ಯಾರಿಗಾದರೂ. ಸೊ ಕೆಲವ್ರಿಗೆ "I am done with that person" ಅಂತ ಹೇಳುತ್ತೆ ಕಾರ್ಡು. ಯಾರಿಂದನೂ ದೂರ ಆಗಕ್ಕೆ ಟ್ರೈ ಮಾಡ್ಬೋದು ನೀವೇ. Fifth card Queen of Swords ಇದೆ. ಸಿಕ್ಸ್ತ್ ಕಾರ್ಡ್ ಡೆವಿಲ್ ಕಾರ್ಡ್ ಇದೆ. ಅನ್ಹೆಲ್ತಿ ಕನೆಕ್ಷನ್ ಹೇಳ್ತೀನಿ ನಾನು. ಮೇ ಬಿ ನಿಮ್ಮ ಮೈಂಡನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಫ್ಯಾಮ್ಲಿನೇ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಯಾರ್ದೋ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಬೋದು, because seventh card High Priestess ಬಂದಿದೆ. Secrets, big changes, karmic energy ಹೇಳ್ತೀನಿ. ಏನಾದರೂ ನೀವು ಮುಚ್ಚಿಟ್ಟಿದ್ರೆ ಖಂಡಿತ ಅದು ಹೊರಗಡೆ ಬರುತ್ತೆ, ಸರ್ಫೇಸಿಗೆ ಬರುತ್ತೆ. ಕ್ರಾಸ್ ವಾಚರ್ಸ್ಗೂ ಅದನ್ನೇ ಹೇಳ್ತೀನಿ. ನೀವು ಏನಾದರೂ ನೋಡ್ತಾ ಇದ್ದರೂ ಕೂಡ ಅದನ್ನೇ ಹೇಳ್ತೀನಿ ನಾನು. ನಿಮ್ಮ ಸೀಕ್ರೆಟ್ಸ್ ಕೂಡ ರಿವೀಲ್ ಆಗೋ ಚಾನ್ಸಸ್ ಇದೆ. ಡೆವಿಲ್ ಕಾರ್ಡ್ ಟಾಕ್ಸಿಕ್ ಎನರ್ಜಿನ ರೀಪ್ರೆಸೆಂಟ್ ಮಾಡುತ್ತೆ. ಯಾರಾದರೂ ನಿಮ್ಮನ್ನು ಯೂಸ್ ಮಾಡ್ಕೊಳ್ಬೋದು, ಹಣಕ್ಕೋಸ್ಕರನಾದರೂ ಆಗಿರ್ಬೋದು, ನಿಮ್ಮ ಅಡ್ವಾಂಟೇಜನ್ನು ತೊಗೊಳ್ಬೋದು. ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಮೇ ಬಿ ನಿಮ್ಮ ಸಿಬ್ಲಿಂಗ್ಸಲ್ಲಿ ಈಗಾಗಲೇ ಯಾರಾದರೂ ಕೈ ಅಥವಾ ಕಾಲು ಫ್ರ್ಯಾಕ್ಚರ್ಸ್ ಆಗಿರ್ಬೋದು, ಮುಂದೆ ಕೂಡ ಆಗ್ಬೋದು, ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್. ನೀವು ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಹಾಗಂತ ಹೆದರ್ಕೊಳ್ಬೇಡಿ. ಆದಷ್ಟು ಕಾಳಿ ಮ್ಯಾಜಿಕ್ ಬಿಗಿನ ಅಥವಾ ಕಾಳಿ ಬೀಜ ಮಂತ್ರನ ಹೇಳ್ತಾ ಬನ್ನಿ. Thank you.